ಯೂಟ್ಯೂಬ್ ಅಂದರೆ ಮ್ಯಾಜಿಕ್. ಮ್ಯಾಜಿಕ್ ಮಾಡೋಕ್ಕೆ ಬರೋನು ಯೂಟ್ಯೂಬಲ್ಲಿ ಗೆಲ್ತಾನೆ, ಮ್ಯಾಜಿಕ್ ಮಾಡೋಕ್ಕೆ ಬರದೇ ಇಲ್ದಿರೋನು ಹೊರಗಡೆ ಹೋಗ್ತಾನೆ. ನಮಸ್ಕಾರ ಕರ್ನಾಟಕ, ಯೂಟ್ಯೂಬ್ ಕಡೆಯಿಂದ ಸೂಪರ್ ಆಗಿರೋ ಅಪ್ಡೇಟ್ನ ಇವತ್ತು ನೀವು ನೋಡ್ತಾ ಇದ್ದೀರಾ. ಯಾಕೆ ಲೇಟ್ ಮಾಡ್ತಾ ಇದ್ದೀರಾ? ಲೈಕ್ ಬಟನ್ ತಟ್ತಾ ಕಂಟಿನ್ಯೂಸ್ ಆಗಿ ನೋಡಿ ಈ ಒಂದು ವಿಡಿಯೋನ. ಅಫ್ಕೋರ್ಸ್ ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂದರೆ ಕೆಲವಾರು ಪ್ರೊಸೆಸಸ್ನ ಫಾಲೋ ಮಾಡಬೇಕಾಗಿರುತ್ತೆ. ನೀವು ನೋಡಿ, ಜಮಾನ್ದಲ್ಲಿ ಸಾವಿರ subscribers, four thousand watch hour time, ಶಾರ್ಟ್ಸಲ್ಲಿ ten millions views ಹೋಗಿದ್ರೆ ಮಾತ್ರ ನೀವು ಯೂಟ್ಯೂಬಲ್ಲಿ ದುಡ್ಡು ಮಾಡೋ ಥರ ಇರ್ತಿತ್ತು. ಬಟ್ ಇವಾಗ ಆ ಥರ ಎಲ್ಲ ಏನು ಬೇಕಾಗಿಲ್ಲ. ಜಸ್ಟ್ ನೀವು ಐನೂರು ಸಬ್ಸ್ಕ್ರೈಬರ್ಸು, ಮೂರು ಸಾವಿರ ವಾಚ್ ಅವರ್ ಟೈಮ್ನ ಕಂಪ್ಲೀಟ್ ಮಾಡಿಬಿಟ್ಟು ನೀವು ಯೂಟ್ಯೂಬಲ್ಲಿ ದುಡ್ಡು ಮಾಡ್ಬೋದು. ಬಟ್ ನಿಮಗೆ ಬ್ಯಾಡ್ ಬೆನಿಫಿಟ್ ಏನಪ್ಪ ಅಂದರೆ, ನೀವು ಅಷ್ಟೊಂದೇನು ದುಡ್ಡು ಮಾಡೋಕ್ಕಾಗಲ್ಲ. ಲೈಟಾಗಿ ಏನೋ ಒಂದು ಅಮೌಂಟನ್ನ ನೀವು ತೊಗೊತಾ ಇರ್ಬೋದು ನಿಮ್ಮ ಒಂದು ಗೂಗಲ್ ಆ್ಯಡ್ಸ್ ಕಡೆಯಿಂದ. ಬಟ್ ಇದರಲ್ಲಿ ಕೆಲವಾರು ಫೀಚರ್ಸ್ಗಳನ್ನ ಆ್ಯಡ್ ಮಾಡಿದ್ದಾರೆ, ಅದು ಏನು ಎತ್ತ ಅಂತ ಹೇಳ್ತೀನಿ. ಚಾನಲ್ಗೆ ನಾವು ಹೊಸದಾಗಿ ಬಂದಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಅಲ್ಲ ಅಂತ ಹಾಕೊಳ್ಳಿ. ಕೆಲವಾರು ಪ್ರೊಸೆಸರ್ಸ್ ಏನಪ್ಪಾ ಅಂದರೆ, ಇವಾಗ ನೀವು ಲೈವ್ ಬರುವಾಗ ಸೂಪರ್ ಚಾಟ್ಸು, ಕೆಲವೊಂದು ಇಮೋಜಸ್ಗಳಾಗಿರಲಿ, ಜೊತೆಗೆ ನಿಮಗೆ ಶಾಪಿಂಗ್ ಫೀಚರ್ಸ್ ಕೂಡ ಎನೇಬಲ್ ಮಾಡಿರ್ತಾರೆ. ಮುಂಚೆ ಎಲ್ಲ ಪ್ರೋಟ್ರೆಕ್ಟಲ್ಲಿ ಇರಲೇ ಇರಲಿಲ್ಲ, ಇವಾಗ ಪ್ರೋಟ್ರೆಕ್ಟಲ್ಲಿ ಕೂಡ ಲೈವ್ನ ಚೇಂಜ್ ಮಾಡಿದ್ದಾರೆ. ಆ್ಯಂಡ್ ಸೂಪರ್ ಚಾಟ್ ಮಾಡುವಾಗ ಒಂದಷ್ಟು ವಿಷಯಗಳೆಲ್ಲ ನಿಮಗೆ ಸಿಕ್ಕತ್ತೆ, ಅದು ನೀವು ಪರ್ಸನಲ್ ಯೂಸು ಕೂಡ ಯೂಸ್ ಮಾಡ್ಕೊಬೋದು. ಇನ್ನೊಂದೇನೆಂದರೆ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋ ಪಕ್ಕದಲ್ಲಿ ಜಾಯಿನ್ ಬಟನ್ ಇರುತ್ತೆ. ಜಾಯಿನ್ ಮಾಡಿರೋ ಮೆಂಬರ್ಸ್ ಕೂಡ ಸ್ವಲ್ಪ ವಿಷಯಗಳನ್ನ ಶೇರ್ ಮಾಡ್ಬೋದು, ಫ್ರೀಯಾಗಿ ಒಂದು ಪ್ರಾಡಕ್ಟ್ನ ಸೆಲ್ ಮಾಡ್ಬೋದು. ಇಂಥ ವಿಷಯಗಳೆಲ್ಲ ನಿಮಗೆ ಪ್ರಾಪರಾಗಿ ಸಿಕ್ಕತ್ತೆ ನೀವು monetization ಎನೇಬಲ್ ಮಾಡ್ಕೊಂಡಿದ್ರೆ. ಜೊತೆಗೆ five hundred subscribers, four thousand watch hour time ಇದ್ದಿದ್ದು ತ್ರೀ ತೌಸಂಡ್ ಮಾಡ್ಕೊಬೋದು. ಶಾರ್ಟ್ಸಲ್ಲಿ as usual three millions views ಹೋಗಿರಬೇಕು ಪಕ್ಕಾ ಗುರು. ಸೊ ಇವಿಷ್ಟೆಲ್ಲ ಮಾಡಿದ್ರೆ ಇವಾಗ ಫೀಚರ್ಸ್ಗಳು ಎನೇಬಲ್ ಆಗಿರುತ್ತೆ. ಪಕ್ಕದಲ್ಲಿ ಇವಾಗ thanks ಅಂತ ಒಂದು ಆಪ್ಷನ್ ಇರುತ್ತೆ ನಿಮಗೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಯಾರನ್ನ ಈ ಒಂದು ಪರ್ಸನ್ಗೆ ಒಂದು ಅಮೌಂಟ್ ಅಂತ ಸೆಂಡ್ ಮಾಡೋ ಥರ ಕೂಡ ಇರುತ್ತೆ. ಇಷ್ಟೆಲ್ಲ ಎನೇಬಲ್ ಮಾಡಿದ್ದಾರೆ. ಇವಾಗ ಹೊಸದಾಗಿ ಯಾರೆಲ್ಲ ಚಾನಲ್ನ ಶುರು ಮಾಡಿರ್ತೀರೋ ಅವ್ರಿಗೆಲ್ಲ ಈ ಒಂದು ಆಪ್ಷನ್ ಮಸ್ತಾಗಿ ಸಿಕ್ಕಿರುತ್ತೆ. ಒಂದು ಅಮೌಂಟ್ನ ನೀವು ದುಡ್ಡನ್ನು ಮಾಡ್ಬೋದು. ಗೂಗಲ್ ಆ್ಯಡ್ಸೆನ್ಸ್ ಕಡೆಯಿಂದ ಒಂದು ಅಮೌಂಟ್ನ ಕೊಡ್ತಾ ಬರ್ತಾ ಇರ್ತಾರೆ. ಜೊತೆಗೆ ನೀವು ಸೂಪರ್ ಸ್ಟಿಕ್ಕರ್ಸ್ ಆಗಿರಲಿ, ಬ್ಲಾ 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 ಅಂತ ಸಿಕ್ಕಾಪಟ್ಟೆ ಆಪ್ಷನ್ಗಳು ತೊಗೊಂಬಂದಿದ್ದಾರೆ ಗುರು. ಸಿಕ್ಕಾಪಟ್ಟೆ ಇಲ್ಸವ್ರೆ ಅಪ್ಡೇಟ್ಗಳನ್ನ. ಇದನ್ನೆಲ್ಲ ಹೇಳ್ತಾ ಹೋಯ್ತಾ ಇದ್ರೆ ಸಿಕ್ಕಾಪಟ್ಟೆ ದೊಡ್ಡ ವೀಡಿಯೋ ಬರುತ್ತೆ. ದೊಡ್ಡ ವೀಡಿಯೋ ಬಂದರೆ ನಿಮ್ಗೆ ಬೋರ್ ಹೊಡೆಯುತ್ತೆ. ಬೋರ್ ಹೊಡೆದ್ರೆ ವೀಡಿಯೋ ಸ್ಕಿಪ್ ಮಾಡಿಬಿಡ್ತೀರಾ, ನನಗೂ ಏನು ಪ್ರಯೋಜನ ಇರಲ್ಲ, ನಿಮಗೂ ಏನು ಪ್ರಯೋಜನ ಇರಲ್ಲ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಅರ್ಥ ಮಾಡಿಸ್ಬೇಕು ಅಂತ ಚಿಕ್ಕದಾಗಿ ತೊಗೊಂಬಂದಿದ್ದೀನಿ, ಅರ್ಥ ಆಗಲಿ ಅಂತ. ಜಸ್ಟ್ ನೀವು ಐನೂರು ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ತೀರಾ, ನಾಲ್ಕು ಸಾವಿರ ವಾಚ್ ಟೈಮ್ ಇದ್ದಿದ್ದು ಮೂರು ಸಾವಿರ ಕಂಪ್ಲೀಟ್ ಮಾಡ್ತೀರಾ. ಶಾರ್ಟ್ಸಲ್ಲಿ ಆ್ಯಸ್ ಯೂಶುವಲ್ ತ್ರೀ ಮಿಲಿಯನ್ಸ್ ಹೋಗಿದ್ರೆ ನೀವು ಒಂದು ಚಾನಲಲ್ಲಿ monetization ಎನೇಬಲ್ ಆಗುತ್ತೆ. ಜೊತೆಗೆ ನೀವು ಕೂಡ ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡ್ಬೋದು. ಗೂಗಲ್ ಆ್ಯಡ್ಸೆನ್ಸ್ ಕಡೆಯಿಂದ ಒಂದು ಅಮೌಂಟ್ನ ನಿಮಗೆ ಕೊಡ್ತಾ ಇರ್ತಾರೆ. ಇದಾಗಿರುತ್ತೆ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಯಾಕೆ ಲೇಟ್ ಮಾಡ್ತಾ ಇದ್ದೀರಾ? ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡ್ತಾ ಒಂದು ವೀಡಿಯೋಗೆ ಸಪೋರ್ಟ್ ಕೊಡಿ. ಖಂಡಿತವಾಗ್ಲೂ ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನನಗೆ ಗೊತ್ತಿದ್ದಂಗೆ ನನ್ನ ಚಾನಲಲ್ಲಿ ಹತ್ತು ಮೇಲೆ ಯಾವ ವೀಡಿಯೋಗೂ ಲೈಕ್ ದಾಟಿಲ್ಲ.
ಖಂಡಿತವಾಗ್ಲೂ ಈ ವಿಡಿಯೋಗೆ ಅದನ್ನು ಲೈಕು ದಾಟುತ್ತೆ ಅಂತ ನಂಬ್ತೀನಿ. ಸೊ ನೋಡೋಣ ಈ ಒಂದು ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಅದೇ ಥರ ಆ್ಯಕ್ಚುಲಿ ಗುರು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಯೂಟ್ಯೂಬ್ ಅಂದರೆ ಮ್ಯಾಜಿಕ್. ಮ್ಯಾಜಿಕ್ ಮಾಡೋಕ್ಕೆ ಬರೋನು ಯೂಟ್ಯೂಬಲ್ಲಿ ಗೆಲ್ತಾನೆ, ಮ್ಯಾಜಿಕ್ ಮಾಡೋಕ್ಕೆ ಬರದೇ ಇಲ್ದಿರೋನು ಹೊರಗಡೆ ಹೋಗ್ತಾನೆ. ಮ್ಯಾಜಿಕ್ ಮಾಡ್ತೀರಾ, ಗೆಲ್ತೀರಾ, ಎಲ್ಲರ ಕೈಯಲ್ಲೂ ಎಲ್ಲವೂ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ಶಾರ್ಟ್ ಆ್ಯಂಡ್ ಸ್ವೀಟಾಗೆ ಒಂದು ಅಪ್ಡೇಟ್ನ ಶೇರ್ ಮಾಡಿರ್ತೀನಿ. ಈ ಒಂದು ಅಪ್ಡೇಟ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೋ ಅನ್ನೋದನ್ನು ಕಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ದಯವಿಟ್ಟು ಕಮೆಂಟ್ ಮಾಡ್ತಾ ಈ ಒಂದು ವೀಡಿಯೋಗೆ ಸಪೋರ್ಟ್ ಮಾಡಿ. ದಯವಿಟ್ಟು ಈ ಒಂದು ವೀಡಿಯೋಗೆ ಯಾರನ್ನ ಎಂಟ್ರಿ ಕೊಟ್ಟಿದ್ರೆ, ಚಾನಲ್ಗೆ ಎಂಟ್ರಿ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಜೊತೆಲೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಹಾಕೊಳ್ಳಿ. ಈ ವಿಡಿಯೋ ಬಗ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಮಿಕ್ಕಿ ಡೀಟೇಲ್ ಆಗಿರೋ ವಿಷಯಗಳನ್ನೆಲ್ಲ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, checkout ಮಾಡಿ, ವೀಡಿಯೋಸ್ ಇರುತ್ತೆ, checkout ಮಾಡಿ ಸಪೋರ್ಟ್ ಕೊಡಿ. ಓಕೆ ಗುರು, ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. Thank you so much, love you so much, bye bye.
ಹುಲಿ ನೀವೇನ ಹೋಗಿ ಹಂಟ್ ಮಾಡಿದ್ರೆ ಡೈರೆಕ್ಟಾಗಿ ಬಂದು ಸಾಯಿಸೇ ಬಿಡುತ್ತೆ, ಓಕೆನಾ? ಆ ಟೈಮಲ್ಲಿ ಕಾದು ನಿಂತು ಬೇಟೆ ಆಡಿದ್ರೆ ಖಂಡಿತವಾಗ್ಲೂ ಹುಲಿನೂ ಹೊಡಿಬೋದು, ಆನೆ ಕೂಡ ಹೊಡಿಬೋದು ಖಂಡಿತವಾಗ್ಲೂ ಆ ಒಂದು ಜಾಗದಲ್ಲಿ.